ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನಕದಾಸರು ಹಾಕಿಕೊಟ್ಟಿರುವ ಮಾನವೀಯತೆಯ ಧರ್ಮವೇ ಎಲ್ಲಕ್ಕಿಂತಲೂ ಶ್ರೇಷ್ಠವಾದುದು ಎಂಬ ನಿಯಮದಡಿಯಲ್ಲಿ ಪ್ರಸ್ತುತ ಸಮಾಜ ನಡೆಯುವಂತಾಗಬೇಕು. ಇವರ ತತ್ವಾದರ್ಶನ ಎಲ್ಲರಿಗೂ ಮಾದರಿಯಾಗಬೇಕು ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಸಲಹೆ ನೀಡಿದರು. ಅವರು ಸೋಮವಾರ ಯಳಂದೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದ ಭಕ್ತ kanakadasa jayanti ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವಚನಕಾರ ಬಸವಣ್ಣ, ದಾಸರಾದ ಕನಕದಾಸರು ಮಾನವೀಯ ಮೌಲ್ಯಗಳನ್ನು ವಚನ ಹಾಗೂ ಕೀರ್ತನೆಗಳ ಮೂಲಕ ನಮಗೆ ನೀಡಿದ್ದಾರೆ. ಈ ದೆಸೆಯಲ್ಲಿ ಇಂದು ಸಮಾಜ ಸಾಗುವುದು ಅಗತ್ಯವಾಗಿದೆ. ಸಮಸಮಾಜದ ಕನಸು ನಿಜವಾಗಬೇಕಾದರೆ ಎಲ್ಲರೂ ಇದರ ಪಾಲನೆಯನ್ನು ಮಾಡಬೇಕು ಎಂದರು.
ಕಾಣಬೇಕು, ನಾಗಮಲೆಗೆ ಹೋಗಬೇಕು, ನಾಗಮಲೆಗೆ ಹೋಗಿ ಪೂಜೆಯನ್ನು ಮಾಡಿ ಮಾದೇವನ ಕಾಣಬೇಕು.
ಪಿತಾಮಹ ಅಂತ ನಾವು ಪುರಂದರದಾಸರನ್ನ ಕರೆಯೋ ಜೊತೆಗೇನೆ ಇಲ್ಲೇ ಈಗಾಗಲೇ ಹೇಳ್ದಂಗೆ ಅಶ್ವಿನಿ ದೇವತೆಗಳು ಅಂತ ಅವರಿಬ್ಬರನ್ನು ಕರೀತಾರೆ. ಅಷ್ಟೇ ಸರಿಸಮವಾದಂತಹ ಒಂದು ಪಾಲು ನಮ್ಮ ಕನಕದಾಸರದ್ದು ಇದೆ. ಕನಕದಾಸರು ಸಾಮಾನ್ಯ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು ಅಂತ ಹೇಳಿ ಕಗ್ಗಂಟಾಗಿದ್ದಂತಹ ಕಾವ್ಯವನ್ನ ಜನಸಾಮಾನ್ಯರ ಬಳಿಗೆ ಕೀರ್ತನೆಯ ಹಾಡುವ ಮೂಲಕ ತಂದವರು. ಯಾಕೆ ಇವತ್ತು ಕನಕದಾಸರು ನಮ್ ಜೊತೆ ಇದ್ದಾರೆ ಅಂದ್ರೆ ಜನಸಾಮಾನ್ಯರ ಬಳಿಗೆ ತಾವೇ ಬಂದ್ರು. ಆ ಕಾರಣಕ್ಕಾಗಿನೇ ಇವತ್ತು ಕನಕದಾಸರು ಜನಸಾಮಾನ್ಯರ ಮನಸ್ಸು.
ಆಗಿರೋ ಸಂದರ್ಭದಲ್ಲಿ ಇನ್ನೂ ಸಹ ಆ ಹೊಸಗೆ ಪದಗಳನ್ನ ಅಸ.
ರೂಪದಲ್ಲಿ ರಚಿಸಿ ಊರುಗಳಲ್ಲಿ ಹಿಂದೆ ಎಲ್ಲ ಪ್ರಿಂಟಿಂಗ್ ಪ್ರೆಸ್ ಇತ್ತ, ಪತ್ರಿಕೆ ಇತ್ತ, ಪುಸ್ತಕ ಇತ್ತ, ಅವ್ರ ಕಾಲದಲ್ಲಿ ಇರಲಿಲ್ಲ. ಹಾಡಿನ ರೂಪದಲ್ಲಿ ಅವರು ಈ ಮಂಜು ಆಡ್ತಾರಲ್ಲ ಆ ಥರ ಆಡ್ಕೊಂಡು ಎಲ್ಲ ಕಡೆ ಆ ಕೀರ್ತನೆಗಳನ್ನ ಪ್ರಚಾರ ಮಾಡಿಕೊಂಡು ಆ ಹಾಡಿನ ಮುಖಾಂತರ ಹಾಡಿದಾಗ ಜನಕ್ಕೆ ಅರ್ಥವಾಗ್ತಿತ್ತು. ಆ ರೀತಿಯ ಅನೇಕ ಪದಗಳನ್ನು ಅವರು ರಚಿಸಿ ಇವತ್ತು ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಿದರು ಅಂತೇಳಿ ಡಾಕ್ಟರ್ ತ್ರಿವೇಣಿ ಮೇಡಮ್ ಅವರು ಇಲ್ಲಿ ಉಲ್ಲೇಖ ಮಾಡ್ತಾರೆ ಮಾಡ್ತಾರೆ. ಹಿಂದೆ ವಾತಾವರಣನೇ ಬೇರೆ, ಸ್ವತಂತ್ರ ಪೂರ್ವ ಅಲ್ವಾ? ಸ್ವತಂತ್ರ ಬಂದ ಮೇಲೆ ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಭಾರತೀಯರೇ ಅಂತಕ್ಕಂಥ ಭಾವನೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕ್ತಾ ಇದ್ದೇವೆ. ಅದು ಕೃಷಿ ಕಾರ್ಮಿಕ ಇರ್ಬೋದು, ವಿದ್ಯಾವಂತ ಉದ್ಯೋಗಸ್ಥ ಇರ್ಬೋದು, ಯಾರೇ ಇರ್ಬೋದು, ಅಥವಾ ಜಮೀನ್ದಾರರೇ ಇರ್ಬೋದು. ಆದರೆ ವಾತಾವರಣ ನೋಡಿದಾಗ ದೇಶದ, ರಾಜ್ಯದ ವಿರುದ್ಧ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಭಾವನೆಯಿಂದ ಇವತ್ತೇನು ಇಲ್ಲಿ ನಾವು ಉಲ್ಲೇಖ ಮಾಡಿದಾಗ ಕನಕದಾಸ ಬಗ್ಗೆ ಹೇಳಿದ್ರು, ಅಥವಾ ಬಸವಣ್ಣವರು ಇವನು ಯಾರವ ಇವನು ಯಾರವ ಇವನು ಯಾರವ ಅಂತಂತಕ್ಕಂಥ ರೀತಿಯಲ್ಲಿ ಉಲ್ಲೇಖ ಮಾಡಿ ಅದು ಪ್ರಸ್ತುತಪಡಿಸಿದ್ರು. ಆ ರೀತಿಯಲ್ಲಿ ನಾವು ಇದ್ದೀವ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಇದ್ದೀವ? ಇವತ್ತು ಕೂಡ ಮನುಷ್ಯ ಮನುಷ್ಯನ ದ್ವೇಷಿಸ್ತಕ್ಕಂಥದ್ದು, ಮನುಷ್ಯ ಮನುಷ್ಯನ ದಹಿಸ್ತಕ್ಕಂಥದ್ದು, ಮಹಿಳೆಯರ ಮೇಲೆ ಅತ್ಯಾಚಾರಗಳು, ಹೀಗೆ ಅನೇಕ ರೀತಿಯ ಕೃತ್ಯಗಳು ಇವತ್ತು ಕೂಡ ನಡೀತಾ ಇದೆ. ಹಾಗಾಗಿ ನಾವು ವಿದ್ಯಾವಂತ ಸಂಖ್ಯೆ ಜಾಸ್ತಿಯಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದು ಉದ್ಯೋಗಸ್ಥರಾಗಿ ಬಾಳ್ವೆಯನ್ನು ಮಾಡ್ತಕ್ಕಂಥ ಅವಕಾಶ, ಸಂವಿಧಾನದ ಒಂದು ಅವಕಾಶ ಆದ್ಮೇಲೂ ಕೂಡ ಯಾಕೆ ಈ ಭಾವನೆಗಳು ಹೋಗಿಲ್ಲ ಅಂತಕ್ಕಂಥದ್ದು, ಯಾಕೆ ಈ ತಾರತಮ್ಯಗಳು ಹೋಗಿಲ್ಲ ಅಂತಕ್ಕಂಥದ್ದು, ಯಾಕೆ ಇನ್ನೂ ಕೂಡ ಮಹಿಳೆಯರನ್ನು ಅತ್ಯಾಚಾರ ನಡೀತಾ ಇರ್ತಕ್ಕಂಥದ್ದು, ಒಬ್ಬರ ಮೇಲೆ ಒಬ್ರು ಯಾಕೆ ನಾವು ದ್ವೇಷವನ್ನು ಸಾಧಿಸ್ತಕ್ಕಂಥದ್ದು.